ಮಾಡ್ತೀವಿ ನಿಮಗೆ ಪರೀಕ್ಷೆಗೆ ಹೇಳ್ತಿರ್ತೀವಿ ಬಿಟ್ರೆ ಉಳಿದು ಹೇಳೋದು ಕಡಿಮೆ ಇರ್ತದೆ, ಗೊತ್ತಾಯ್ತಾ? ಆದ್ರೆ ನಾವು ಪ್ರಾಸ್ತಾವಿಕ ನೋಡಿ ಹೇಳಿದ ಅವರಿಗೆ ಧನ್ಯವಾದವನ್ನು ಸಲ್ಲಿಸ್ತಾ ಈಗ ಮಾರ್ತಾ ಇವರ ಈ ದಿನ ವರದಿ ಇದೆ, ಅದನ್ನು ವರದಿ ವಾಚನವನ್ನು ಮಾಡ್ತಾರೆ.
ಎಲ್ಲರಿಗೂ ನಮಸ್ಕಾರ. 2023-24ನೇ ಸಾಲಿನ ಸಮಗ್ರ ಶಿಕ್ಷಣ ಯೋಜನೆಯ ಸಾಮಾಜಿಕ ಪರಿಶೋಧನೆಯ ಸಂಕ್ಷಿಪ್ತ ವರದಿ. 2023-24ನೇ ಸಾಲಿನಲ್ಲಿ ಜಾತಿವಾರು ವಿದ್ಯಾರ್ಥಿಗಳ ಸಂಖ್ಯೆ: ಎಂಟನೇ ತರಗತಿ ಪರಿಶಿಷ್ಟ ಜಾತಿ 2, ಪಂಗಡ 1, ಇತರೆ 31, ಒಟ್ಟು 34. ಒಂಬತ್ತನೇ ತರಗತಿ ಪರಿಶಿಷ್ಟ ಜಾತಿ 2, ಪಂಗಡ 0, ಇತರೆ 45, ಒಟ್ಟು 47. 10ನೇ ತರಗತಿ ಪರಿಶಿಷ್ಟ ಜಾತಿ 7, ಪಂಗಡ 1, ಇತರೆ 62, ಒಟ್ಟು 70. ಹೀಗೆ ಒಟ್ಟು ಪರಿಶಿಷ್ಟ ಜಾತಿ 11, ಪಂಗಡ 2, ಇತರೆ 138, ಒಟ್ಟು 151 ವಿದ್ಯಾರ್ಥಿಗಳಿರುತ್ತಾರೆ. ಭೇಟಿಯ ದಿನದಂದು ದಾಖಲೆಯಲ್ಲಿರುವ ಮತ್ತು ಹಾಜರಿರುವ ಮಕ್ಕಳ ಸಂಖ್ಯೆ 13/1/2025ರಿಂದ ಎಂಟನೇ ತರಗತಿ ದಾಖಲಾತಿ 27, ಹುಡುಗರು 15, ಹುಡುಗಿಯರು 10, ಒಟ್ಟು 25. ಒಂಬತ್ತನೇ ತರಗತಿ ಹುಡುಗರು 21, ಹುಡುಗಿಯರು 46, ಒಟ್ಟು 67. 10ನೇ ತರಗತಿ ಹುಡುಗರು 18, ಹುಡುಗಿಯರು 25, ವಿಶೇಷ ಚೇತನರು 1, ಒಟ್ಟು 43.
ಇನ್ನೂ ಉಳೀತಾ? ಇದ್ರ ಮಿಡ್ಲ್ ಬರಿ, ಈ ಸೈಡ್ ಆಯಿತು.
ಹೀಗೆ ನಾವು ಭೇಟಿ ನೀಡಿದ ದಿನದಂದು ಒಟ್ಟು ಹುಡುಗರು 54, ಹುಡುಗಿಯರು 81, ವಿಶೇಷ ಚೇತನ 1, ಒಟ್ಟು 135 ಮಕ್ಕಳನ್ನು ಭೇಟಿಯಾಗಿರುತ್ತೇವೆ.
ಇದು ಮಿಡ್ಲ್ ಬರಿ.
ಶಾಲೆಯಲ್ಲಿ ಅನುದಾನ ಬಿಡುಗಡೆಯಾದ ವಿವರ ಹಾಗೂ ಬಳಕೆಯಾದ ವಿವರ. ಪ್ರಾರಂಭಿಕ ಶುಲ್ಕ SDMC cash book ಪ್ರಕಾರ 236 ರೂಪಾಯಿ. ಶಾಲಾ ಅನುದಾನ K2 ಮೂಲಕ 4/10/2023ರಂದು 16,000. ಬ್ಯಾಂಕ್ ಬಡ್ಡಿ SDMC account ಪ್ರಕಾರ 8. ಕಚೇರಿ ನಿರ್ವಹಣೆಗಾಗಿ 20/11/2023ರಂದು 9,000 ರೂಪಾಯಿ. ಶೂ ಮತ್ತು ಸಾಕ್ಸ್ 22/8/2023ರಂದು 47,170 K2 account ಮೂಲಕ. ಗ್ರಂಥಾಲಯ ಅನುದಾನ ಪುಸ್ತಕ ಇರುವುದಿಲ್ಲ. ಸಂರಕ್ಷಣಾ ಕೌಶಲ್ಯ ತರಬೇತಿ ನೀಡಲು ಇರುವುದಿಲ್ಲ. ವಿಶೇಷ ಚೇತನ ಮಕ್ಕಳಿಗೆ ಬಿಡುಗಡೆಯಾದ ಅನುದಾನ 6/10/2023ರಂದು 8,750. ಹೀಗೆ ಒಟ್ಟು ಜಮಾ ಆಗಿದ್ದು 81,164 ರೂಪಾಯಿ. ಈ ಅನುದಾನದಲ್ಲಿ ಬಳಕೆಯಾದ ವಿವರ: ಶಾಲಾ ಅನುದಾನ ವೆಚ್ಚ 29/9/2024ರಂದು 10,000. ಶೂ ಮತ್ತು ಸಾಕ್ಸ್ ಇದಕ್ಕೆ ಟ್ಯಾಕ್ಸ್ ತುಂಬಿದ್ದು 943. ಶೂ ಮತ್ತು ಸಾಕ್ಸ್ ತಗೊಂಡಿದ್ದು 46,227. ಸ್ವಚ್ಛತೆಗಾಗಿ 3,000. ಪೇಪರ್ ಸ್ಟೇಷನರಿ ಇತರೆ 3,000. ಬೆಂಗಾವಲು ಭತ್ಯೆ ನೀಡಿದ್ದು 8,750. ಕಚೇರಿ ನಿರ್ವಹಣೆಗಾಗಿ 9,000. ಹೀಗೆ ಒಟ್ಟು 80,920 ರೂಪಾಯಿ ಖರ್ಚಾಗಿರುತ್ತದೆ. ಅಂತಿಮ ಶುಲ್ಕ ಮಾರ್ಚ್ 2024ರಂದು 244 ರೂಪಾಯಿ ಉಳಿದಿರುತ್ತದೆ.
2023-24ನೇ ಸಾಲಿನಲ್ಲಿ ಅನುಷ್ಠಾನಗೊಂಡ ಕಾರ್ಯಕ್ರಮ ಮತ್ತು ಚಟುವಟಿಕೆಗಳು. ಸದರಿ ಸಾಲಿನಲ್ಲಿ ಎಲ್ಲ ಮಕ್ಕಳಿಗೆ ಪಠ್ಯಪುಸ್ತಕಗಳನ್ನು ವಿತರಣೆ ಆಗಿರುವ ಬಗ್ಗೆ ವಿದ್ಯಾರ್ಥಿ ಮತ್ತು ದಾಖಲೆಗಳಿಂದ ನೋಡಿ ಖಚಿತಪಡಿಸಿಕೊಳ್ಳಲಾಗಿದೆ. ಮಕ್ಕಳಿಗೆ ಅಭ್ಯಾಸ ಪುಸ್ತಕವನ್ನು ವಿತರಣೆಯಾಗಿರುವ ಬಗ್ಗೆ ಸಂದರ್ಶನ ವೇಳೆಯಲ್ಲಿ ಪ್ರತಿ ವಿದ್ಯಾರ್ಥಿಗಳಿಂದ ಮಾಹಿತಿ ಪಡೆಯಲಾಗಿದೆ. ಸದರಿ ಸಾಲಿನ ಶಾಲೆಯ ಪ್ರಾರಂಭದಲ್ಲಿನ ಹಾಜರಾತಿಯ ಅನುಗುಣವಾಗಿ ಮಕ್ಕಳಿಗೆ ಸಮವಸ್ತ್ರ ವಿತರಣೆ ಮಾಡಿರುವುದನ್ನು ಗಮನಿಸಲಾಗಿದೆ. ಹಿಂದುಳಿದ ಮತ್ತು ಅಲ್ಪಸಂಖ್ಯಾತರ ವಿದ್ಯಾರ್ಥಿ ವೇತನ ನೀಡಿದ್ದಾರೆ ಮತ್ತು ಸಾಮಾನ್ಯ ವರ್ಗದ ವಿದ್ಯಾರ್ಥಿಗಳಿಗೆ ಸರ್ಕಾರದಿಂದ ಯಾವುದೇ ವಿದ್ಯಾರ್ಥಿ ವೇತನವನ್ನು ಕೋವಿಡ್ ನಂತರ ಪಾವತಿಯಾಗದೇ ಇರುವುದನ್ನು ಸಂದರ್ಶನ ಸಮಯದಲ್ಲಿ ಗಮನಿಸಲಾಗಿದೆ. ಸದರಿ ಸರ್ಕಾರಿ ಪ್ರೌಢಶಾಲೆಗೆ ಇಂಗ್ಲಿಷ್, ಹಿಂದಿ ಶಿಕ್ಷಕರ ಹುದ್ದೆ ಖಾಲಿ ಇರುವುದನ್ನು ಗಮನಿಸಲಾಗಿದೆ. ಕಲಾ ಶಿಕ್ಷಣಕ್ಕೆ ಬೋಧಕರನ್ನು ಸರ್ಕಾರಿ ಪ್ರೌಢಶಾಲೆಯಲ್ಲಿ ನೇಮಕ ಮಾಡದಿರುವುದನ್ನು ಗಮನಿಸಲಾಗಿದೆ. ಆರೋಗ್ಯ ಮತ್ತು ದೈಹಿಕ ಶಿಕ್ಷಣಕ್ಕೆ ಕಾಯಂ ಬೋಧಕರನ್ನು ಸರ್ಕಾರಿ ಪ್ರೌಢಶಾಲೆಯಲ್ಲಿ ನೇಮಕ ಮಾಡಿರುವುದನ್ನು ಗಮನಿಸಲಾಗಿದೆ. ವರ್ಷದಲ್ಲಿ ಸರ್ಕಾರಿ ಪ್ರೌಢಶಾಲೆಗಳಲ್ಲಿ ನಡೆಸಬೇಕಾದ ಕೆಲಸ ದಿನಗಳಿಗೆ ಕಡಿಮೆ ಇಲ್ಲದಂತೆ 246 ದಿನಗಳು ಶಾಲೆ ನಡೆದಿರುವುದನ್ನು ಮುಖ್ಯ ಶಿಕ್ಷಕರ ಸಂದರ್ಶನದಲ್ಲಿ ತಿಳಿಸಲಾಗಿದೆ. ಸದರಿ ಸಾಲಿನ ಹಿಂದಿನ ಮಾಹೆಗಳಲ್ಲಿನ ವಿದ್ಯಾರ್ಥಿಗಳ ಸರಾಸರಿ ಹಾಜರಾತಿ ಶೇಕಡ 85ಕ್ಕಿಂತ ಹೆಚ್ಚಿರುವುದನ್ನು ಗಮನಿಸಲಾಗಿದೆ. ಹೆಚ್ಚಿನ ಸಂಖ್ಯೆಯ ಮಕ್ಕಳಿಗೆ ಶಾಲೆಯು ದೂರವಿರುವುದು, ಮಕ್ಕಳು ಸ್ವಂತ ಸಾರಿಗೆ ವ್ಯವಸ್ಥೆ ಮಾಡಿಕೊಂಡಿರುವುದನ್ನು ಗಮನಿಸಲಾಗಿದೆ. ಮಕ್ಕಳನ್ನು ಅವರ ವಯಸ್ಸಿನ ಅನುಗುಣವಾಗಿ ತರಗತಿಗಳಿಗೆ ಸದರಿ ಶಾಲೆಯಲ್ಲಿ ದಾಖಲಾತಿ ಮಾಡಿಕೊಳ್ಳಲಾಗಿದೆ. ಮಕ್ಕಳು ತಡವಾಗಿ ಶಾಲೆಗೆ ದಾಖಲಾದ ಸಂದರ್ಭಗಳು ಶಾಲೆಯಲ್ಲಿ ಕಂಡುಬಂದಿರುವುದಿಲ್ಲ. ಸದರಿ ಶಾಲೆಯಲ್ಲಿ ನಾಲ್ಕು ಮಹಿಳಾ ಶಿಕ್ಷಕಿಯರು ಇರುವ ಕಾರಣ ಸದರಿ ಪ್ರಕರಣಗಳನ್ನು ಅನ್ವಯಿಸುವುದಿಲ್ಲ. ಅಂದರೆ ಮಕ್ಕಳನ್ನು ಲೈಂಗಿಕ ಕಿರುಕುಳಕ್ಕೆ ಒಳಪಡಿಸುವುದು. ಹಾಗೂ ಶಾಲೆಯಲ್ಲಿ ಶಾಲಾ ಅವಧಿ ವೇಳಾಪಟ್ಟಿ, ಮಕ್ಕಳ ವಿಶೇಷ ತರಗತಿ, ಮಕ್ಕಳು ತರಗತಿ ಮುಗಿದ ನಂತರ ಸುರಕ್ಷಿತವಾಗಿ ಮನೆಗೆ ತಲುಪುವ ಬಗ್ಗೆ ಖಾತ್ರಿ ಮತ್ತು ಮಕ್ಕಳ ಸುರಕ್ಷಾ ಸಮಿತಿಯ ಬಗ್ಗೆ ಎಲ್ಲ ಮಾಹಿತಿಗಳನ್ನು ಶಿಕ್ಷಕರು ನೀಡುತ್ತಾರೆ. ಅಂಗವಿಕಲ ಮಗುವಿಗೆ ಗೃಹ ಆಧಾರಿತ ಶಿಕ್ಷಣವನ್ನು ನೀಡಲಾಗುತ್ತಿಲ್ಲ. ಸಾಮಾಜಿಕ ಪರಿಶೋಧನೆ ವೇಳೆಯಲ್ಲಿ ಗಮನಿಸಲಾಗಿದೆ. ಅಂದ್ರೆ ಇದರಲ್ಲಿ ಅಂಗವಿಕಲ, ಸಂಪೂರ್ಣ ಅಂಗವಿಕಲ ಮಕ್ಕಳು ಇರುವುದಿಲ್ಲ. ಸಾಮಾಜಿಕ ಪರಿಶೋಧನೆ ಅವಧಿಯಲ್ಲಿ ಕಂಡು ಬಂದಂತಹ ಪ್ರಮುಖ ಗುಣಾತ್ಮಕ ಅಂಶಗಳು: ಶಾಲೆಯ ನಿರ್ವಹಿಸುತ್ತಿರುವ ವಹಿಗಳನ್ನು ಅಚ್ಚುಕಟ್ಟಾಗಿ ನಿರ್ವಹಿಸಲಾಗಿದೆ. ಸಮಗ್ರ ಶಿಕ್ಷಣ ಕರ್ನಾಟಕ ಯೋಜನೆಯ ಅನುದಾನಕ್ಕೆ ಸಂಬಂಧಿಸಿದ ಜಮಾ ಮತ್ತು ಖರ್ಚುಗಳ ದಾಖಲಾತಿಗಳನ್ನು ಅಚ್ಚುಕಟ್ಟಾಗಿ ನಿರ್ವಹಿಸಲಾಗಿದೆ. ಸಮಗ್ರ ಶಿಕ್ಷಣ ಕರ್ನಾಟಕ ಯೋಜನೆಯಡಿ ಮಕ್ಕಳಿಗೆ ಉಚಿತ ಪುಸ್ತಕ, ಶೂ ಮತ್ತು ಸಾಕ್ಸ್ಗಳನ್ನು ನಿಗದಿತ ಸಮಯದಲ್ಲಿ ವಿತರಿಸಲಾಗಿದೆ. ಶಿಕ್ಷಕರ ಕಲಿಕಾ ಕೌಶಲ್ಯವು ವಿದ್ಯಾರ್ಥಿಗಳ ಮತ್ತು ಪೋಷಕರ ಮೆಚ್ಚುಗೆಗೆ ಪಾತ್ರವಾಗಿರುತ್ತದೆ. ಶಾಲೆಯಲ್ಲಿ ಮಕ್ಕಳು ಎಲ್ಲ ದಿನಗಳಲ್ಲಿ ಹಾಜರಿರುತ್ತಾರೆ. ಶಾಲೆಯಲ್ಲಿ ಶಿಕ್ಷಣ ವ್ಯವಸ್ಥೆ ಚೆನ್ನಾಗಿರುತ್ತದೆ. ಶಾಲೆಯಲ್ಲಿ ಮುಖ್ಯೋಪಾಧ್ಯಾಯರು ಮತ್ತು ಶಿಕ್ಷಕರು ಒಳ್ಳೆಯ ರೀತಿಯಲ್ಲಿ ಕಾರ್ಯನಿರ್ವಹಿಸುತ್ತಾರೆ. ಮಕ್ಕಳು ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಚೆನ್ನಾಗಿ ಭಾಗವಹಿಸಿದ್ದಾರೆ. ಯೋಜನೆಗೆ ಸಂಬಂಧಿಸಿದ ಎಲ್ಲ ವಹಿಗಳು, ನಮೂನೆಗಳು ಅಚ್ಚುಕಟ್ಟಾಗಿ ನಿರ್ವಹಿಸಿರುವುದು ಗಮನಿಸಲಾಗಿದೆ. ಶಾಲಾ ಶಿಕ್ಷಕರು ಸರಿಯಾದ ಸಮಯಕ್ಕೆ ಹಾಜರಿರುವುದು ಸಂದರ್ಶನ ವೇಳೆಯಲ್ಲಿ ಗಮನಿಸಲಾಗಿದೆ. ಹೆಣ್ಣು ಮಕ್ಕಳಿಗೆ ಸ್ವಯಂ ರಕ್ಷಣಾ ತರಬೇತಿಯನ್ನು ನೀಡಿರುವುದನ್ನು ದಾಖಲೆಗಳ ಮೂಲಕ ಗಮನಿಸಲಾಗಿದೆ. ಸಾಮಾಜಿಕ ಪರಿಶೋಧನೆ ಅವಧಿಯಲ್ಲಿ ಕಂಡುಬಂದಂಥ ಪ್ರಮುಖ ಋಣಾತ್ಮಕ ಅಂಶಗಳು: 33 ಮಕ್ಕಳು 3 ಕಿಲೋಮೀಟರ್ ವ್ಯಾಪ್ತಿ ದೂರದಿಂದ ಬರುವ ಮಕ್ಕಳಿಗೆ ಪ್ರಯಾಣ ಭತ್ಯೆ ವಿತರಣೆ ಮಾಡಿರುವುದನ್ನು ಗಮನಿಸಲಾಗಿದೆ. ಶಾಲೆಯಲ್ಲಿ ಸ್ವಚ್ಛತೆಗಾರ ಸಿಬ್ಬಂದಿಯನ್ನು ನೇಮಿಸುವುದು ಉತ್ತಮ. ಶಾಲೆಗೆ ಕಾಂಪೌಂಡ್ ಗೋಡೆ ಅಪೂರ್ಣವಾಗಿರುವುದನ್ನು ಗಮನಿಸಲಾಗಿದೆ. ಮಕ್ಕಳು ಊಟ ಮಾಡಲು ಪ್ರತ್ಯೇಕವಾದ ಭೋಜನಾಲಯದ ವ್ಯವಸ್ಥೆ ಇಲ್ಲದಿರುವುದನ್ನು ಗಮನಿಸಲಾಗಿದೆ. ಮಕ್ಕಳು ಆಟ ಆಡಲು ಮಕ್ಕಳ ಸಂಖ್ಯೆಗೆ ಅನುಗುಣವಾಗಿ ಆಟದ ಮೈದಾನ ಇಲ್ಲದಿರುವುದನ್ನು ಗಮನಿಸಲಾಗಿದೆ. ಶಾಲೆಯಲ್ಲಿ ಸಭಾಭವನವಿಲ್ಲದಿರುವುದನ್ನು ಗಮನಿಸಲಾಗಿದೆ. ಸರ್ಕಾರಿ ಪ್ರೌಢಶಾಲೆಯಲ್ಲಿ ಇಂಗ್ಲಿಷ್, ಹಿಂದಿ, ಕಲಾ ಶಿಕ್ಷಕರ ಹುದ್ದೆ ಖಾಲಿ ಇರುವುದರಿಂದ ಅತಿಥಿ ಶಿಕ್ಷಕರನ್ನು ನೇಮಕ ಮಾಡಿರುವುದನ್ನು ಗಮನಿಸಲಾಗಿದೆ. ಏಕ ಭಾರತ ಶ್ರೇಷ್ಠ ಭಾರತ ಕ್ಲಬ್ ಅನ್ನು ರಚನೆ ಮಾಡದಿರುವುದನ್ನು ಗಮನಿಸಲಾಗಿದೆ. 4 ತರಗತಿ ಕೊಠಡಿಗಳ ಅವಶ್ಯಕತೆ ಇರುವುದನ್ನು ಗಮನಿಸಲಾಗಿದೆ. 3 ವಿದ್ಯಾರ್ಥಿಗಳು ಶಾಲೆಯಿಂದ ಹೊರಗುಳಿಯುವುದನ್ನು ಸಾಮಾಜಿಕ ಪರಿಶೋಧನೆ ಮನೆ ಭೇಟಿ ಸಂದರ್ಭದಲ್ಲಿ ಗಮನಿಸಲಾಗಿದೆ. ಚನ್ನಪ್ಪ ಮೇಟ್ರಿ 9ನೇ ತರಗತಿ, ಜ್ಯೋತಿಬಾ ಪಾಟೀಲ್ 9ನೇ ತರಗತಿ, ಪ್ರವೀಣ್ ಪಟ್ಟೇಕರ್ 10ನೇ ತರಗತಿ. ಸಾಮಾಜಿಕ ಪರಿಶೋಧನೆಯಲ್ಲಿ ಕಂಡುಬಂದಂಥ ಪ್ರಮುಖ ಅಂಶಗಳು: ಮಕ್ಕಳ ಪಾಲಕರು ಶಾಲೆಗಾಗಿ ಒಳ್ಳೆಯ ಸಹಕಾರವನ್ನು ನೀಡುತ್ತಿರುವುದನ್ನು ಗಮನಿಸಲಾಗಿದೆ. ಶಿಕ್ಷಕರು ಮತ್ತು ಮಕ್ಕಳಲ್ಲಿ ಒಳ್ಳೆಯ ಬಾಂಧವ್ಯವಿರುವುದನ್ನು ಗಮನಿಸಲಾಗಿದೆ. ಶಾಲೆಯಲ್ಲಿ ಮಕ್ಕಳು ಮಧ್ಯಾಹ್ನ ಉಪಹಾರವನ್ನು ಶಾಲಾ ವರಾಂಡದಲ್ಲಿ ಸೇವಿಸುತ್ತಿದ್ದು, ಪ್ರತ್ಯೇಕವಾದ ಕೊಠಡಿಯ ಅವಶ್ಯಕತೆ ಇರುತ್ತದೆ. ಮನೆ ಭೇಟಿ ಸಂದರ್ಭದಲ್ಲಿ ಗಮನಿಸಿದ ಅಂಶಗಳು: ಸಭಾಭವನದ ಅವಶ್ಯಕತೆ ಇರುತ್ತದೆ ಎಂದು ಪಾಲಕರು ತಿಳಿಸಿರುತ್ತಾರೆ ಹಾಗೂ ಶಿಕ್ಷಣದಲ್ಲಿ ಮಕ್ಕಳಿಗೆ ಇನ್ನಷ್ಟು ಪ್ರೇರಣೆ ಉತ್ಸಾಹ ನೀಡಿದರೆ ಉತ್ತಮ ಎಂದು ತಿಳಿಸಿರುತ್ತಾರೆ.
ಶಾಲೆಯಲ್ಲಿ ಉತ್ತಮ ರೂಢಿಗಳನ್ನು ನಮೂದಿಸುವುದು. ಪ್ರಾರ್ಥನಾ ಅವಧಿಯಲ್ಲಿ ಸುಲಭ ಆಸನಗಳು ಮತ್ತು ಯೋಗಾಸನಗಳನ್ನು ರೂಢಿಯಲ್ಲಿರುವುದು ಸಾಮಾಜಿಕ ಪರಿಶೋಧನೆ ವೇಳೆಯಲ್ಲಿ ಗಮನಿಸಲಾಗಿದೆ. ವಿದ್ಯಾರ್ಥಿಗಳ ನಾಯಕತ್ವದಲ್ಲಿ ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳಿಗೆ ಮಾರ್ಗದರ್ಶನ ನೀಡುತ್ತಿರುವುದನ್ನು ಸಾಮಾಜಿಕ ಪರಿಶೋಧನೆಯಲ್ಲಿ ಗಮನಿಸಲಾಗಿದೆ. ಕ್ರೀಡಾ ಮತ್ತು ಪ್ರತಿಭಾ ಕಾರಂಜಿ ಸ್ಪರ್ಧೆಗಳಲ್ಲಿ ಅತಿ ಹೆಚ್ಚು ಬಹುಮಾನ ಮತ್ತು ಪ್ರಶಸ್ತಿ ಗಳಿಕೆ ಮಾಡಿರುವುದು ಸಾಮಾಜಿಕ ಪರಿಶೋಧನಾ ಸಂದರ್ಭದಲ್ಲಿ ಗಮನಿಸಲಾಗಿದೆ. ವರ್ಷದ ಆರಂಭದಲ್ಲಿಯೇ SLC ವಿದ್ಯಾರ್ಥಿಗಳಿಗೆ ವಿಶೇಷ ತರಗತಿಗಳ ಆಯೋಜನೆ ಮಾಡಿರುವುದೆಂದು ಶಿಕ್ಷಕರು ಸಂದರ್ಶನದಲ್ಲಿ ತಿಳಿಸಿರುತ್ತಾರೆ. ಧನ್ಯವಾದಗಳು.
ಅಲ್ಲಿ ಅಧ್ಯಕ್ಷರಿದ್ದಾರಲ್ಲ, ವೈಟ್ ಶರ್ಟ್ ಹಾಕೊಂಡಿದ್ದಾರೆ, ಅವ್ರು ಸೈನ್ ಮಾಡಿ.
ಆಲ್ರೆಡಿ ನಮಗೂ ಗೊತ್ತಿರೋದು ಅಂದ್ರೆ ಅಷ್ಟ 4 ದಿನ, ಸುದೀರ್ಘ 4 ದಿನಗಳ ಕಾಲ ಅಂದ್ರೆ ನಮ್ಮ ಶಾಲೆಯಲ್ಲಿ ಏನೇನು ನಡೀತಿದೆ, ಊರಲ್ಲಿ ಏನೇನು ನಡೀತಿದೆ, ಅಂದ್ರೆ ಮಕ್ಕಳು ಶಾಲೆ ಬಿಟ್ಟು ಮಕ್ಕಳಾಗಿ ಮೂರು ಜನ ಮಕ್ಕಳ ಹೆಸರು ಹೇಳಿದ್ರ ಅಂದ್ರೆ ಅಷ್ಟು ಜನ ವಿದ್ಯಾರ್ಥಿಗಳಿಗೆ ಗೊತ್ತಿರ್ಬೇಕಾ, ಪಾಲಕರಿಗೂ ಗೊತ್ತಿರ್ಬೇಕಾಗ್ತದೆ. ಯಾಕೆಂದ್ರೆ ಇಬ್ಬರಿಗೂ ಗೊತ್ತಿದ್ರೆ ಮಾತ್ರ ಆಗ್ತದೆ. ಯಾಕೆ ಶಾಲೆ ಬಿಟ್ಟು ಮಕ್ಕಳನ್ನ ವಿಶೇಷವಾಗಿ ನಾವು ಹೆಂಗೆ ತಗೊಳ್ತೀವಿ ಅಂತ ನಿಮ್ಗೆ ಗೊತ್ತಿದೆ. ಸಬನ್ ಶಾಲೆಗೆ ಬರುದಿಲ್ಲ, ಅವ್ನು ಏನ್ ಮಾಡ್ಲಿಕ್ಕೂ ಆಗ್ತಾ ಇಲ್ಲ ನಮ್ಮ ಹತ್ರ. ಈಗ ಆಲ್ರೆಡಿ ಅವರು ವರದಿಯನ್ನ ಕೊಡ್ತಾ ಇದ್ದಾರೆ. ವರದಿ ಕೊಟ್ಟ ಮೇಲೆ ಮೇಲೆಗಡೆಯಿಂದಲೂ ಅದು ರಿಪೋರ್ಟ್ ಬರ್ತದಲ್ಲ, ಹೌದು ಬರ್ತದೆ. ಆಮೇಲೆ ಕಳಿಸ್ಬೇಕಾದ್ರೆ ಮತ್ತೆ ನಿಮ್ಗೆ ಏನು ಸವಲತ್ತುಗಳು ಸಿಗುದಿಲ್ಲ ಇಲ್ಲಿ. ಯಾವ ವ್ಯಕ್ತಿ ಶಾಲೆ ಬಿಡ್ತಾನೆ ನೋಡಿ, ಆ ತಂದೆ ತಾಯಿಗೆ ಸವಲತ್ತುಗಳು ಸಿಗುದು ಕಡಿಮೆ ಆಗ್ತದೆ. ಎಲ್ಲ ವರದಿಗಳನ್ನ ಸವಿಸ್ತಾರವಾಗಿ ಹೇಳಿದಂತಹ ಮಾರ್ತಾ ಕಿತ್ತೂರಿಗೆ ನಮ್ಮ ಶಾಲೆ ಪರವಾಗಿ, ತಮ್ಮೆಲ್ಲ ಪರವಾಗಿ ಧನ್ಯವಾದವನ್ನ ಸಲ್ಲಿಸ್ತೇನೆ.